ಕೇಂದ್ರದಿಂದ ರಾಜ್ಯದ ನೀರಾವರಿ ಯೋಜನೆಗಳಿಗೆ ಅನುದಾನ ಬಂದಿಲ್ಲ. ಅದನ್ನೂ ಕೂಡ ನೋಡಿ ನೀವು. ಕೇವಲ ಬಜೆಟ್ ಪುಸ್ತಕಕ್ಕಷ್ಟೇ ಸೀಮಿತವಾಯ್ತಾ, ಪುಸ್ತಕದ ಬದನೆಕಾಯಿ ಆಗ್ಬಿಡ್ತಾ. 1000 ಕೋಟಿ ಬಿಡುಗಡೆ ಆಗಿತ್ತು, ಆದರೆ ಕೇಂದ್ರದ ಅನುದಾನವೇ ಬಿಡುಗಡೆ ಆಗಿಲ್ಲ, ರಾಜ್ಯದಿಂದ ಬಿಡುಗಡೆ ಆಗಿದ್ದಿಷ್ಟು. ರೈತರ ಜೀವಾಳವಾಗಿದ್ದಾವೆ ನೀರಾವರಿ ಯೋಜನೆಗಳ್ರಿ. ಕರುನಾಡಿನ ಅನ್ನದಾತರ ಆಕ್ರೋಶಕ್ಕೆ ಕೇಂದ್ರ ಜಾಣ ಮೌನವನ್ನು ವಹಿಸಿದೆ, ಬಾಯಿ ಬಿಡ್ತಾ ಇಲ್ಲ. ಕೇಂದ್ರದಿಂದ ರಾಜ್ಯದ ನೀರಾವರಿ ಯೋಜನೆಗಳಿಗೆ ಅನುದಾನ ಬಂದೇ ಇಲ್ಲ ರೀ. ಉದಾಹರಣೆ ಸಮೇತ ನಿಮ್ಗೆ ಕೊಡ್ತಾ ಹೋಗ್ತೀವಿ. ಉದಾಹರಣೆ ಸಮೇತ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ್ದು 1000 ಕೋಟಿ, ಅಂದರೆ ನಮ್ಮ ಇಲ್ಲಿಯ ಸರ್ಕಾರ. ಆದರೆ ಕೇಂದ್ರದಿಂದ ಎಷ್ಟು ಬಂತು ಹಾಗಾದ್ರೆ? ಎಷ್ಟು ಮೀಸಲಿಟ್ಟಿದ್ರು? 5,000 ಕೊಡ್ತೀವಿ, DPR ಮಾಡ್ತೀವಿ, ಟೆಂಡರ್ ಕರಿತೀವಿ. ಎಲೆಕ್ಷನ್ ಟೈಮಲ್ಲಿ ನೋಡಿದ್ರಲ್ವ ನೀವು, ಮಹದಾಯಿದು ಹಿಂಗೆ ಆಯ್ತು, DPR ready ಇದೆ ನೋಡಿ ಅಂತೇಳಿ ಪ್ರತಿ ತೋರಿಸಿದ್ರು ಅದು. ಹಾಗಾಗಿನೇ ರಾಜ್ಯ ಸರ್ಕಾರ ಕೊಡುವಂಥ ಅನುದಾನಕ್ಕಿಂತ ಕೇಂದ್ರದ ಅನುದಾನ ಏನೂ ಇಲ್ಲ ನೋಡಿ. 1000 ಕೋಟಿ ರಾಜ್ಯ ಸರ್ಕಾರನೇ ಬಿಡುಗಡೆ ಮಾಡಿದೆ, ಕೇಂದ್ರದಿಂದ ನಾವೇನು ನಿರೀಕ್ಷೆ ಮಾಡೋಕ್ಕಾಗತ್ತೆ ಹೇಳಿ? ಉದಾಹರಣೆಗೆ ಮಹದಾಯಿ ತಗೊಳ್ಳಿ, ಅದರ ಜೊತೆಗೆ ಮೇಕೆದಾಟು ತಗೊಳ್ಳಿ, ಎತ್ತಿನ ಹೊಳೆ, ಭದ್ರಾ ಮೇಲ್ದಂಡೆ ಯೋಜನೆ, ಎತ್ತಿನ ಹೊಳೆಯನ್ನು ಕೂಡ ನಾವು ಘೋಷಣೆ ಮಾಡ್ತೀವಿ ಅಂತ ಹೇಳಿದರು, ರಾಷ್ಟ್ರೀಯ ಯೋಜನೆಯಾಗಿ ಅಂತ. ಭದ್ರಾ ಮೇಲ್ದಂಡೆ ಘೋಷಣೆ ಆಯಿತು, ಆದರೆ ಅದಿನ್ನೂ ಕೂಡ ಕಾರ್ಯರೂಪಕ್ಕೆ ಬಂದಿಲ್ಲ. ಅದು 5,300 ಕೋಟಿ. karnataka ದ ಪಾಲು ನೋಡಿ ಈಗ ಬೆಂಗಳೂರು ಅಭಿವೃದ್ಧಿಗೆ, ಅದರಲ್ಲೂ ಈಗ ಏಮ್ಸ್ ಆಸ್ಪತ್ರೆ ಇರ್ಬೋದು, ರೈಲ್ವೆ ಯೋಜನೆದು 7,000 ಕೋಟಿ ಇರ್ಬೋದು, IIT ಇರ್ಬೋದು, ಆಮೇಲೆ ರೈತರಿಗೆ ಕಿಸಾನ್ ಸಮ್ಮಾನ್ದು. ಅದು ನಾವು ಹೇಳ್ತಾ ಇರೋದು ನಿಮಗೆ, ಈ ಹಿಂದಿನ ಬಜೆಟ್ ಘೋಷಣೆ ಆಗಿದ್ದು karnataka ಕ್ಕೆ ಸಿಕ್ಕಿದ್ದೇನು ಅಂತ ಹೇಳಷ್ಟೇ. ರಾಜ್ಯ ಸರ್ಕಾರ ಕೊಡುವಷ್ಟು ಅನುದಾನವನ್ನು ಕೂಡ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ಈ ಹಿಂದೆನೂ ಕೂಡ ಕೊಟ್ಟಿಲ್ಲ. ಇವತ್ತು ಏನಾಗುತ್ತೆ ಅನ್ನೋದು ಕೂಡ ಗೊತ್ತು ನೋಡಬೇಕು. ಬಟ್ ಇನ್ನೊಂದು ಹೇಳಿದ್ರೆ, ರೈತರು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಈ ಕಿಸಾನ್ ಸಮ್ಮಾನ್ ಯೋಜನೆಯ ಹಣವನ್ನು ಜಾಸ್ತಿ ಮಾಡ್ತಾರಾ ಅಂಥೇಳಿ, ದುಪ್ಪಟ್ಟು ಮಾಡ್ತಾರಾ ಅಂಥೇಳಿ. ಜೊತೆಗೆ ಮಹಿಳೆಯರು ಕೂಡ ಸ್ವಾವಲಂಬಿ ಬದುಕನ್ನು ನಡೆಸಲಿಕ್ಕೆ ಕಾದು ಕೂತಿದ್ದಾರೆ. ಕೇಂದ್ರ ಸರ್ಕಾರ ಕೊನೆಯ ಬಜೆಟ್ನಲ್ಲಿ ನಮಗೇನೆಲ್ಲ ಘೋಷಣೆಗಳನ್ನು ಮಾಡ್ಬೋದು ಅಂಥೇಳಿ ಓವರಾಲ್ ಇದು ಮಹಿಳೆಯರಿಗೆ ಮೀಸಲಾಗಿರುವಂಥ ಬಜೆಟ್ ಅಂತ ಈಗಾಗಲೇ ಅವರು ಸುಳಿವನ್ನು ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದವರು. ಬಟ್ ಈಗ ರಾಜ್ಯದ ನಿರೀಕ್ಷೆಗಳಿಗಿಂತ ಮಹಿಳೆಯರ ನಿರೀಕ್ಷೆಗಳೇನು, ನಿರುದ್ಯೋಗಿಗಳ ನಿರೀಕ್ಷೆಗಳೇನು, ಬಡತನ ನಿರ್ಮೂಲನೆ ಹೇಗಾಗಬಹುದು, ಓವರಾಲ್ ಯಾವ್ಯಾವ ಕ್ಷೇತ್ರಗಳು ಯಾವ ರೀತಿಯಾದಂಥ ಭರವಸೆನ ಇಟ್ಕೊಂಡು ಕಾದು ಕೂತಿದ್ದಾರೆ.